ಅಡಿ ಎತ್ತರ ಕಟ್ಟಿದ್ದಾರೆ ನೋಡಿ. ಕಟ್ಟೋ ಕೋಟೆ ಇದೆಯಲ್ಲ, ಕೆಳಗಡೆ ಮಾತ್ರ 4 ಅಡಿ ದಪ್ಪ ಇದೆ, ಮೇಲೆ ಹೋಗ್ತಾ ಹೋಗ್ತಾ ಅರ್ಧ ಅಡಿ ಮಾಡಿದ್ದಾನೆ. ಒಂದು ವಿ ಶೇಪ್ ಮಾದರಿಯಲ್ಲಿ ಮಾಡಿದ್ದಾನೆ. ಯಾಕಂದ್ರೆ ಬಿದ್ದ ಮಳೆಯ ನೀರು ಹೊರಗಡೆ ಹೋಗಬೇಕು ಅನ್ನೋ ಉದ್ದೇಶ ಒಂದಾದರೆ, ಅದ್ರ ಮೇಲ್ಗಡೆ ವೈರಿ ಪಡೆಯವರು ಕುತ್ಕೊಂಡು ಯಾವುದೇ ಥರದ ಆ್ಯಕ್ಟಿವಿಟೀಸ್ ಮಾಡೋಕ್ಕಾಗಬಾರ್ದು, ಅವರಿಗೆ ಪ್ಲೇಸೇ ಇಲ್ಲ, ಆ ಥರ ಮಾಡಿದ್ದಾರೆ. ಮೊನ್ನೆ ಒಂದು 2 ಇಯರ್ಸ್ ಬ್ಯಾಕು ನೀವು ಇಲ್ಲಿ ಟಿಕೆಟ್ ತೊಗೊಂಡು ಒಳಗಡೆ ಬಂದಿರಲ್ಲ, ಪಕ್ಕದಲ್ಲಿ ಕೋಟೆ ಬಿದ್ದೋಗಿತ್ತು. ಸರ್ಕಾರ ಅದನ್ನು ಹೊಸ್ದಾಗಿ ಕಟ್ಟಿದೆ ನೋಡಿ. ಈ ಪಕ್ಕದಲ್ಲಿ ನೋಡಿ, ಆ ಕೆಲ್ಸಕ್ಕೂ ಸ್ವಲ್ಪ ಬಹುದೂರದಲ್ಲಿ ನೀವು ನೋಡೋದಾದ್ರೆ 500 ವರ್ಷದ ಕೆಲ್ಸಕ್ಕೂ ಎಷ್ಟು ಡಿಫ್ರೆಂಟ್ ಇದೆ ನೋಡಿ.
ಓ ಹೌದು. ಹೌದು, ಬಿಡಿ ಬಿಡಿ ಇದೆ, ಜಾಯಿಂಟ್ ಕರೆಕ್ಟಾಗಿ ಇಲ್ಲ.
ಎಷ್ಟು ಬಿಡಿ ಬಿಡಿ ಆಗಿದೆ ದೂರ ದೂರದಲ್ಲಿ. ಅಲ್ಲಿ ನೋಡಿ, ಲಾಕಿಂಗ್ ಸಿಸ್ಟಮ್, ಒಂದು ಡ್ರಾಯಿಂಗ್ ಪೇಪರ್ ಕೂಡ ಹೋಗಂಗಿಲ್ಲ, ಅಷ್ಟು ನೀಟಾಗಿ ಕಟ್ಟಿದ್ದಾರೆ ಸರ್. ಈಗ ನೀವು ನೋಡೋ ಈ ಟೋಟಲ್ ಕೋಟೆ ಆವರಣ ಏನಿದೆಯಲ್ಲ, ಇದಕ್ಕೆ ರಾಜರ ಕಾಲದಲ್ಲಿ ಜನಾನ ಎನ್ಕ್ಲೋಸರ್ ಅಂತ ಕರೀತಾರೆ. ಈ ಜನಾನ ಅಂದ್ರೆ ಒಂದು ಪರ್ಷಿಯನ್ ವರ್ಡ್ ಇದು, ಶಬ್ದ ಇದು. ಅದರ ಅರ್ಥ ಏನು ಹೇಳುತ್ತೆ ಅಂದ್ರೆ ಲೇಡೀಸ್ ಕ್ವಾರ್ಟರ್ಸ್ ಅಂತೇಳಿ, ಮಹಿಳೆಯರಿಗೆ ಸೀಮಿತವಾದ ಜಾಗ ಅಂತೇಳಿ. ಯಾಕಿದು ಆ ಒಂದು ಜನಾನ ಅಂತ ಶಬ್ದ ಬಂದಿದೆ ಅಂದ್ರೆ, ಈಗ ಹಂಪಿ ನೋಡ್ಲಿಕ್ಕೆ ಫಾರಿನರ್ಸ್ ಬರ್ತಾ ಇದಾರಲ್ಲ, ಹಂಗೆ ವಿಜಯನಗರ ಕಾಲದಲ್ಲೂ ಕೂಡ ಫಾರಿನರ್ಸ್ ಬಂದಿದ್ದಾರೆ ಹಂಪಿ ನೋಡ್ಲಿಕ್ಕೆ, ಆ ವೈಭವನ ನೋಡ್ಲಿಕ್ಕೆ. ಸುಮಾರು 20 ದೇಶದಿಂದ ಬಂದಿದ್ದಾರೆ. ಅದರಲ್ಲಿ ನಿಮಗೂ ಗೊತ್ತಿರ್ಬೋದು, ಡೊಮಿಂಗೋ ಪಾಯಸ್ ಅಂತೇಳಿ, ನಿಕೋಲೋ ಕೋಂಟಿ ಅಂತೇಳಿ, ಇವ್ರು ಹೇಳ್ದಂಗೆ ಪರ್ಷಿಯಾದ ಯಾತ್ರಿಕ ಅಬ್ದುಲ್ ರಜಾಕ್ ಅಂತೇಳಿ, ಸೊ ಹಂಗೆ ಅವತ್ತಿನ ಕಾಲಕ್ಕೆ ನ್ಯೂನೆಸ್, ಫೆಡ್ರಿಕ್, ಸುಮಾರು ಒಂದು 20 ದೇಶದ ವಿದೇಶಿಗರು ಬಂದಿದ್ದಾರೆ. ಅವರು ವಿಜಯನಗರದ ವೈಭವವನ್ನು ಕಣ್ಣಾರೆ ಕಂಡಂಥ ವ್ಯಕ್ತಿಗಳವರು. ಅವ್ರು ಏನಿಲ್ಲಿ ಕಣ್ಣಾರೆ ಕಂಡಿದ್ರು ಅದನ್ನು ಬರವಣಿಗೆಯಲ್ಲಿ ಬರೆದಿಟ್ಟಿದ್ದಾರೆ. ಆ ಬರವಣಿಗೆಗಳು ಇವತ್ತು ಹಂಪಿಯನ್ನು ಉತ್ಖನನ ಮಾಡಲಿಕ್ಕೆ, ಇದರ ಗತವೈಭವವನ್ನು, ಇದರ ಸಂಸ್ಕೃತಿಯನ್ನು ಹೊರಚೆಲ್ಲಕ್ಕೆ ಸಾಕ್ಷಿಯಾಗಿವೆ ಅಂತಂತ ಹೇಳ್ತಾರೆ. ಅದರಿಂದನೂ ಎಸ್ಐನವ್ರಿಗೆ ಎಷ್ಟೋ ಅನುಕೂಲ ಆಗಿದೆ ಮೇಲಾಗಿಲಿಕ್ಕೆ. ಸೊ ಹಂಗೆ ಆ ಅಬ್ದುಲ್ ರಜಾಕ್ ಇದ್ರ ಬಗ್ಗೆ ವರ್ಣನೆ ಮಾಡಿದಾಗ ಇದಕ್ಕೆ ಜನಾನ ಎನ್ಕ್ಲೋಸರ್ ಅಂತ ಬರೆದಿದ್ದಾರೆ. ಹಾಗೆ ಮಹಿಳೆಯರಿಗೆ ಸೀಮಿತವಾದ ಜಾಗ, ರಾಜನನ್ನು ಹೊರತುಪಡಿಸಿದ್ರೆ ಬೇರೆ ಗಂಡು ಮಕ್ಕಳಿಗೆ ಪ್ರವೇಶ ಇದ್ದಿಲ್ಲ. ಅದರಲ್ಲಿ ರಾಣಿಯವರು ಬಳಸಿದಂಥ ಪ್ಲೇಸ್ ಅಂದ್ರೆ ನಮ್ಮ ಅಪೋಸಿಟ್ ಕಾಣುವಂಥ ಸ್ಥಳ ಕಮಲ್ ಮಹಲ್ ಅಂತ ಕರೀತಾರೆ. ಯಾಕಂದ್ರೆ ಆ ಬಿಲ್ಡಿಂಗು ನಿಮಗೆ ಏರ್ ವ್ಯೂ ಪಾಯಿಂಟ್ನಲ್ಲಿ ನೋಡಿದಾಗ ಕಮಲದ ಹೂವು ಯಾವ ಆಕಾರದಲ್ಲಿದೆಯೋ ಆ ಆಕಾರದಲ್ಲಿ ಆ ಬಿಲ್ಡಿಂಗ್ ನಿಮಗೆ ಕಾಣ್ತಾ ಇದೆ. ಹಾಗಾಗಿ ಜನಗಳು ಕೊಟ್ಟ ಹೆಸರೇ ಕಮಲ್ ಮಹಲ್. ಬಟ್ ನಿಜವಾದ ಹೆಸರು ರಾಣಿಯವರ ಬೇಸಿಗೆ ಅರಮನೆ. ಅದು ಕೆಳಭಾಗದಲ್ಲಿ ರಾಣಿ ವಿಶ್ರಾಂತಿ ಪಡೆಯೋದು, ಮೇಲಿಂದ ಡ್ರೆಸ್ಸಿಂಗ್ ಹಾಲ್. ಇನ್ನೊಬ್ಬ ರಾಣಿ ಅರಮನೆ ಜಾಗ ಅಂದ್ರೆ ಇಲ್ಲಿ ಕಾಣಂತ ಬೇಸ್ಮೆಂಟ್ ಇದು ಖಾಲಿ. ಇದನ್ನ ಸೂಪರ್ ಸ್ಟ್ರಕ್ಚರು ಮರದಿಂದ ಮಾಡಿದ್ರು, ಸುಟ್ಟಾಕಿದ್ದಾರೆ. ಈಗ ಇನ್ನೊಂದು ಅರಮನೆ ಅಂದ ತಕ್ಷಣನೇ ನಿಮ್ಮ ಮೈಂಡ್ನಲ್ಲಿ ಬರೋದೇ ಮೈಸೂರಿನ ಅರಮನೆ.
ಈ ಥರದ ಅರಮನೆ ಇರ್ಬೋದು, ಅರಮನೆ ಅಂದ್ರೆ ಹಂಗಿರ್ತವೆ ಅಂತೇಳಿ. ಬಟ್ ಆದರೆ ಹಂಪಿಯಲ್ಲಿ ಆ ಥರದ ಅರಮನೆಯನ್ನು ಕಟ್ಟಿಲ್ಲ. ಯಾಕಂದರೆ ಈಗ ನೋಡಿ, ಬೆಂಗಳೂರಿನವ್ರು ಕಟ್ಕೊಳೋ ಮನೆಗಳೇ ಬೇರೆ, ಮಂಗಳೂರಿನವ್ರು ಕಟ್ಟೋ ಮನೆಗಳೇ ಬೇರೆ. ಅವರು ಮಳೆ ಆಧಾರಿತವಾಗಿ ಕಟ್ತಾರೆ, ಇವರು ಪ್ರಕೃತಿ ಅನುಗುಣವಾಗಿ ಕಟ್ತಾರೆ. ಹಂಗೆ ಹಂಪಿ ಅನ್ನೋ ಜಾಗ ಸುತ್ತಮುತ್ತ ಕಲ್ಲಿನ ಏರಿಯಾ ಇತ್ತು. ಬೇಸಿಗೆಯಲ್ಲಿ 40 ಡಿಗ್ರಿ ಸೆಲ್ಸಿಯಸ್ ಇರುತ್ತೆ, ಇಲ್ಲಿ ಹೀಟ್ ಇರುತ್ತೆ. ಹಾಗಾಗಿ ಬಹಳ ತಂಪಾಗಿರಬೇಕು ಅನ್ನೋ ಉದ್ದೇಶಕ್ಕೆ ಅವರು ಕೆಳಗಡೆ ಬೇಸ್ ಮಾತ್ರ ಕಲ್ಲಿಂದ ಮಾಡಿ ಮೇಲಿನ ಸೂಪರ್ ಸ್ಟ್ರಕ್ಚರ್ ಎಲ್ಲ ಶ್ರೀಗಂಧದ ಕಟ್ಟಿಗೆಯಿಂದ ಕಟ್ಟಿದ್ದಾರೆ. ಮರದಿಂದ ಮನೆಗಳನ್ನು ಮಾಡಿದ್ರು ಅಂತೇಳಿ. ಆ ಮರದ ಅರಮನೆ ಇರೋದ್ರಿಂದ ಯುದ್ಧ ನಡೆದಾಗ 3 ವಾರಗಳ ಕಾಲ ಇಲ್ಲಿ ಅರಮನೆ ಸುಟ್ಟೋಗಿದೆ. ಯಾಕಂದರೆ ಸರ್ಕಾರದವರು ಕೂಡ ಇಲ್ಲೆಲ್ಲ ಅಗಿಬೇಕಾದ್ರೆ ಕೆಲವು ಸುಟ್ಟಂಥ ಗಂಧದ ಕಟ್ಟಿಗೆಗಳು ಸಿಗ್ತವೆ, ಒಂದಲ್ಲ ಎರಡಲ್ಲ. ಅವೆಲ್ಲ ಈಗಲೂ ASI office ಮುಂದ್ಗಡೆ ಇಟ್ಟಿದ್ದಾರೆ ಅವ್ನು ಕಾರ್ಬನ್ ಡೇಟಿಂಗಿಗೋಸ್ಕರ. ಸೊ ಹಾಗೆ ಸುತ್ತ ಮರಗಳು ಸಿಕ್ಕಿವೆ ಇಲ್ಲಿ ನೆಲ ಆಗದಾಗ. ಅಂದರೆ ಇದು ಮರದ ಮನೆ ಸರ್, ಖಾಲಿ ಬೇಸ್ ನೋಡಿ. ಈ ಥರದ್ದು ಇಲ್ಲಿ ಒಂದಿದೆ ಭೂಮಟ್ಟದಲ್ಲಿ, ಜಲಮಹಲ್ ಅಂತಾರೆ ಅದಕ್ಕೆ. ಸುತ್ತ ನೀರು, ಮಧ್ಯದಲ್ಲಿ ಒಂದು ಬೇಸ್ ಇದೆ, ಅದ್ರ ಮೇಲೂ ಕೂಡ ಕಟ್ಟಿಗೆ ಅರಮನೆ ಇತ್ತು ಅಂತೇಳಿ. ಬಟ್ ಇಷ್ಟೆಲ್ಲ ರಾಣಿಯವರು ಇಲ್ಲಿ ಇರಬೇಕಾದ್ರೆ ಆ ರಾಣಿ ಜೊತೆ ಇದ್ರಂತಲ್ಲ ಫ್ರೆಂಡ್ಸು, ಸಖಿಯರು, ದಾಸಿಯರು, ನೋಡಿ ಅವ್ರಿಗೊಂದು ಬಿಲ್ಡಿಂಗ್. ವಾಸ್ತು ಶಾಸ್ತ್ರದ ಪ್ರಕಾರ ಇದು ಕುಬೇರನ ಮೂಲೆ. ಹಾಗಾಗಿ ಅವರ ಜ್ಯುವೆಲ್ಲರೀಸ್ ಆಭರಣಗಳಿಟ್ಕೊಳ್ಳಿಕ್ಕೆ ಖಜಾನೆ ಕಟ್ಟಡ ಅಂತ ಕರೀತಾರೆ. ನೋಡಿ, ಈ ಭಾಗದಲ್ಲಿ ಸಂಪತ್ತು, ರಾಣಿಯರು, ಸಖಿಯರು ಎಲ್ಲರೂ ಇರಬೇಕಾದ್ರೆ ಇವರಿಗೆ ರಕ್ಷಣೆಗೋಸ್ಕರ ಕಾವಲು ಗೋಪುರ, ವಾಚ್ ಟವರ್. ನೋಡಿ, ಈ ಥರದ ಕಾವಲು ಗೋಪುರ ಈ ಏರಿಯಾದಲ್ಲಿ ಮೂರಿದೆ. ಒಂದು ಅಲ್ಲೊಂದಿದೆ, ಕಮಾಲ್ ಮಹಲ್ ಹಿಂದ್ಗಡೆ ಒಂದು. ಈ ಮೂರಲ್ಲೂ ಕೂಡ ಸೈನಿಕರು ನಿಂತು ರಾಣಿಯರ ರಕ್ಷಣೆ ಮಾಡೋದು. ಬಹಳ ವಿಶೇಷತೆ, ರಾಣಿಯರ ರಕ್ಷಣೆ ಮಾಡ್ಲಿಕ್ಕಿದ್ದಿದ್ದು ಮಹಿಳಾ ಸೈನಿಕರು. ಈ ಊರಲ್ಲಿ ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ಭಾಗವಹಿಸ್ತಾರೆ. ಸೈನಿಕರಿದ್ದರು, ಕುಸ್ತಿ ಆಡೋಂಥ ಕುಸ್ತಿಪಟುಗಳಿದ್ರು ಆವತ್ತಿನ ಕಾಲದಲ್ಲಿ. ನೋಡಿ, ಆಹಾ, ಎಲ್ಲ ಕ್ಷೇತ್ರದಲ್ಲೂ ಭಾಗವಹಿಸ್ತಾರೆ. ನೋಡಿ, ವಿಜಯನಗರ ಕಾಲದಲ್ಲಿ ಹರಿಯಕ್ಕ ಅನ್ನೋ ಒಬ್ಬ ಕುಸ್ತಿಪಟು ವಿಜಯನಗರ ಕಾಲದಲ್ಲಿ ಕುಸ್ತಿ ಆಡಿ ದಸರಾ ಪತಾಕೆನ ಆ ಕಾಲದಲ್ಲಿ ಎತ್ತಿಡ್ದಿದ್ದಕ್ಕೆ ಈಗ ಕರ್ನಾಟಕ ಸರ್ಕಾರ ಹಂಪಿ ಉತ್ಸವ ಮಾಡಿದಾಗ ಮಹಿಳಾ ಕುಸ್ತಿಗಳನ್ನ ಆಡಿಸ್ತಾರೆ ಈ ಊರಲ್ಲಿ. ಅದು ಈ ಊರಲ್ಲಿ ಇಲ್ಲದ ಕಾರಣ ಬೆಳಗಾವಿ, ಧಾರವಾಡ, ಅಸ್ಸಾಂ, ಗುಜರಾತ್ನಿಂದ ಕರೆಸ್ತಾರೆ, ಆ ಹಿಂದಿನ ನೆನಪಿರಲಿ ಅಂತ. ಹಂಗಿಲ್ಲೆಲ್ಲ ಮಹಿಳಾ ಸೈನಿಕರೇ ಇದ್ದಿದ್ದು ಅಂತಂತ ಸರ್. ಆದರೆ ಈ ಇಲ್ಲಿರೋ ಎರಡು ಅರಮನೆಗಳನ್ನ ಹಾಳು ಮಾಡ್ತಾರೆ, ಬಟ್ ಆ ಅರಮನೆಯನ್ನು ಮಾತ್ರ ಬಿಟ್ಟು ಹೋಗಿದ್ದಾರೆ. ಯಾಕಂದ್ರೆ ಆ ಬಿಲ್ಡಿಂಗ್ ಕಮಾಲ್ ಮಹಲ್ ಅನ್ನೋದು ಕಟ್ಟಿರೋದು ಇಂಡೋ ಇಸ್ಲಾಮಿಕ್ ಆರ್ಕಿಟೆಕ್ಚರ್ನಲ್ಲಿ ಅಥವಾ ಇಂಡೋ ಸಾರ್ಸನಿಕ್ ಸ್ಟೈಲಲ್ಲಿ. ನೋಡಿ, ಮೇಲಿನ ಗೋಪುರಗಳು ಜೈನ ಮಾದರಿ, ಕೆಳಗಡೆ ಆರ್ಚ್ ಬಂದು ಇಸ್ಲಾಮಿಕ್ ಸ್ಟೈಲ್ ಇದೆ, ಅದರ ಬೇಸ್ ಬಂದು ಹಿಂದೂ ಆರ್ಕಿಟೆಕ್ಚರ್ ಇದೆ ಸ್ಟಾರ್ ಶೇಪಲ್ಲಿ. ಅಂದರೆ ರಾಜ ಸರ್ವ ಧರ್ಮ ಸಮನ್ವಯ ಅಂತ ಕಟ್ಟಿರೋ ಬಿಲ್ಡಿಂಗ್. ಹಾಗಾಗಿ ಬಹುಮನಿ ರಾಜರು ತಮ್ಮ ಆರ್ಕಿಟೆಕ್ಚರಲ್ಲಿ ಇದೆ ಅಂತೇಳಿ ಇದನ್ನು ಹಾಳು ಮಾಡಿದ್ರು. ಬಟ್ ಒಂದು ವಿಶೇಷತೆ, ರಾಣಿಯವರು ಅದನ್ನು ಉಪಯೋಗಿಸೋ ಸಮಯದಲ್ಲಿ ಕೆಲವು ಸ್ಕ್ರೀನ್ಗಳಿಂದ ಅಲಂಕಾರ ಮಾಡೋದು, ಪರದೆಗಳಿಂದ. ಯಾಕಂದ್ರೆ ಈ ಕಮಾಲ್ ಮಹಲ್ ಪ್ರತಿದಿನ ಇರ್ಲಿಕ್ಕಲ್ಲ, ಸಮ್ಮರ್ ಪ್ಯಾಲೇಸ್, ವರ್ಷದಲ್ಲಿ 3ರಿಂದ 4 ತಿಂಗಳು ಯೂಸ್ ಮಾಡೋಂಥ ಅರಮನೆ, ದಿನಕ್ಕೆ 3 ಅಥವಾ 4 ತಾಸು ರೆಸ್ಟ್ ಮಾಡೋಂಥ ಪ್ಲೇಸ್ ಅದು.
ಅದಕ್ಕಾಗಿ ಸ್ಕ್ರೀನ್ಗಳನ್ನು ಹಾಕಿ ಅಲಂಕಾರ ಮಾಡಿ ಮತ್ತೆ ಅದಕ್ಕೊಂದು ವಿಶೇಷತೆ ವ್ಯವಸ್ಥೆ ಮಾಡಿದ್ರು. ಏನಂದ್ರೆ, ಈಗ ನಾವು ಮನೆಯಲ್ಲಿ AC ಅಂತ ಮಾಡ್ತೀವಿ, ಏರ್ ಕಂಡೀಷನ್ ಅಂತ. 500 ವರ್ಷಗಳ ಹಿಂದೆ ಅದಕ್ಕೆ ರಾಜ ಏರ್ ಕಂಡೀಷನ್ ಮಾಡಿಸಿದ್ದಾನೆ ನ್ಯಾಚುರಲ್. ಯಾಕಂದ್ರೆ ಈ ಬೇವಿನ ಮರ ಇದೆ ಇಲ್ಲಿ ಮುಂದೆ, ಆ ಬೇವಿನ ಮರದ ಕೆಳಭಾಗದಲ್ಲಿ ಒಂದು ದೊಡ್ಡ ಸಂಪ್ ಮಾಡಿದ್ದಾನೆ ರಾಜ. ಈಗಲೂ ನೋಡ್ಬೋದು. ಆ ಸಂಪ್ ಒಳಗಡೆ ನೀರು ಸ್ಟಾಕ್ ಮಾಡಿ ಅದನ್ನ ವುಡನ್ ವೀಲ್ಗಳನ್ನ ತಿರ್ಸೋದ್ರ ಮೂಲಕ ನೀರನ್ನ ಆ ಮೇಲ ಅಂತಸ್ತಿಗೆ ಲಿಫ್ಟ್ ಮಾಡ. ಈಗಲೂ ಕೂಡ ಅದರಲ್ಲಿ ಒಂದು ದೊಡ್ಡ ಗಾರೆ ಟ್ಯಾಂಕ್ ಇದೆ. ಎಲ್ಲ ನೀರು ಅದರಲ್ಲಿ ಸ್ಟಾಕ್ ಆದಮೇಲೆ ಅವತ್ತಿನ ಕಾಲದಲ್ಲಿ ಆ ಕೆಳ ಬಿಲ್ಡಿಂಗ್ನಲ್ಲಿ ಮಣ್ಣಿನ ಪೈಪ್ಗಳು ಮಾಡ್ತಾನೆ, ಕ್ಲೇ ಪೈಪ್. ಈಗ ನಾವೆಲ್ಲ ಹನಿ ನೀರಾವರಿ ಅಂತೀವಲ್ಲ ಸರ್, ಮೇಲಂತಸ್ತಲ್ಲಿ ನೀರು ಹೆಚ್ಚಾದಾಗ ಒತ್ತಡದ ಮುಖಾಂತರ ಆ ಕೆಳಗಡೆ ಬಿಲ್ಡಿಂಗ್ನಲ್ಲಿ ಮಣ್ಣಿನ ಪೈಪ್ನಲ್ಲಿ ನೀರು ಸರ್ಕ್ಯುಲೇಟ್ ಆಗೋದು. ನೀರು ಯಾವಾಗ ಅದರೊಳಗಡೆ ಹರಿದಾಡಕ್ಕೆ ಸ್ಟಾರ್ಟ್ ಆಗೋದು, ಇಡೀ ಬಿಲ್ಡಿಂಗು ತಂಪಾಗಿದೆ. ಹಿಂಗೆ ನ್ಯಾಚುರಲ್ ಏರ್ ಕಂಡೀಷನ್ ಇತ್ತು. ರಾಣಿ AC room ಅಂತಾರೆ. ಇವತ್ತಿಗೂ ಕೂಡ ಆ ಮಣ್ಣಿನ ಪೈಪ್ಗಳು ನಾವು ನೋಡ್ಬೋದು. ಯಾಕಂದ್ರೆ ಕೆಲವೆಲ್ಲ ಬಿದ್ದೋಗಿದೆ. ಇವತ್ತು ನಾವು ಮನೆ ಕಟ್ಟಿದ್ರೆ 150 200 ವರ್ಷ ಸರ್, 500 ವರ್ಷದ ಕಟ್ಟಡ. ಅವು ಕೆಲವು ಮಣ್ಣಿನ ಬಿದ್ದೋಗಿದೆ. ಅದ್ರ ಹತ್ರ ಹೋದ್ರೆ ಅದನ್ನ ಸರ್ಕಾರದವ್ರು ನೋಡಿದ್ದಾರೆ, ಇದೆಯೋ ಇಲ್ವೋ, ವರ್ಣನೆ ಮಾಡಿದ್ದು ಸುಮ್ಮನೆ ವರ್ಣನೆ ಮಾಡಿದಾರೋ. ಆ ಚೆಕ್ ಮಾಡಿದಾಗ ಈಗಲೂ ಕೂಡ ಅದರ ಮಣ್ಣಿನ ಹೋಲ್ಗಳು ಗೋಡೆ ಹೊಡೆದಾಗ ಸಿಕ್ಕಿವೆ, ನೋಡ್ಬೋದು ಇವತ್ತು. ಬಟ್ ಆ ಬಿಲ್ಡಿಂಗಿಗೆ ಹತ್ಲಿಕ್ಕೆ ಇಳಿಲಿಕ್ಕೆ ದಾರಿ ಕೂಡ ಇದೆ. ಬಟ್ ಆದರೆ ಅಲ್ಲಿ ಈಗ ಮೇಲ್ಗಡೆ ಬಿಡೋಂಗಿಲ್ಲ ಸರ್. ಯಾಕಂದ್ರೆ ಈಗ ಹಿಂದೆ ರಾಜ ತನ್ನ ರಾಣಿ ಕಟ್ಸ್ದಂಗೆ, ಬಟ್ ಇಲ್ಲಿ ಏನಾಗಿದೆ ಅಂದ್ರೆ ಈ ನೋಡಕ್ ಬರೋ ರಾಜರು ತಮ್ಮ ತಮ್ಮ ರಾಣಿಯರ ಹೆಸರು ಬರಕ್ ಸ್ಟಾರ್ಟ್ ಮಾಡ್ಯಾರ. ಸೊ ಹೌದು, ಹಂಗಾಗಿ ಅದರ ಮೇಲ್ಗಡೆ ಯಾರಿಗೂ ಹತ್ತಕ್ ಬಿಡ್ತಾ ಇಲ್ಲ. ಬಟ್ ನಾನು ಹೇಳಿದೆ ಇಲ್ಲಿ ಜಲಮಹಲ್ ಇತ್ತು, ಇಲ್ಲಿ ಅರಮನೆ ಇತ್ತು ಅಂತ ಹೇಳಿ. ನಾನು ಹೇಳಿದೆ ವಿಜಯನಗರ ಕಾಲಕ್ಕೆ ಒಬ್ಬ ಫಾರಿನ್ ಟ್ರಾವೆಲರ್ ಬಂದಿದ್ದ, ಆ ಅಬ್ದುಲ್ ರಜಾಕು ಈ ಅರಮನೆಗಳನ್ನು ನೋಡಿದ ಮೇಲೆ ಆತ ಅರಮನೆಯ ಬಗ್ಗೆನೇ ಉಲ್ಲೇಖನ ಮಾಡಿದ್ದಾನೆ ಆತ. ಆ ಉಲ್ಲೇಖನ ಮಾಡಿದ ಪ್ರಕಾರ ಜಲಮಹಲ್ ಅಂದ್ರೆ ಹಿಂಗಿರೋದು ನೋಡಿ, ಅಲ್ಲಿ ಕಾಣಂತ ಆ ಕಡೆ ಪಕ್ಕದಲ್ಲಿ ಜಲಮಹಲ್. ಇದು ಕಲ್ಲು, ಇಲ್ಲೆಲ್ಲ ವಾಟರ್ ನೋಡಿ, ಇಲ್ಲಿ 2.5 feet water stock ಮಾಡಿದ್ದಾರೆ ನೋಡಿ. ಇದೆಲ್ಲ ಮರದ ಕಂಬಗಳು, ಮೇಲಿನ ಸೂಪರ್ ಇಲ್ಲಿ ಕಾಣ್ತಾ ಇರೋಂಥದ್ದು ಏನಿದೆಯಲ್ಲ, ಇಲ್ಲಿ ಕಾಣುವಂಥದ್ದು ನೋಡಿ, ಇದು ಈ ಕೆಳಗಡೆ 3 ಲೇಯರ್ಸ್ ಇದೆ. ಮೇಲಿನ ಭಾಗ ಎಲ್ಲ ಮರದ ಕಂಬಗಳು, ದೊಡ್ಡ ದೊಡ್ಡ ಮರದ ಕಂಬಗಳು. ಮತ್ತು ಮರ ಅಂದ್ರೆ ಮರದಲ್ಲಿ ಶ್ರೀಗಂಧದ ಕಟ್ಟಿಗೆಯಿಂದ ನಾಜೂಕು ಕೆತ್ತನೆ ಮಾಡ್ಬೋದು. ಆಮೇಲೆ ಅರಮನೆಗಳು ಸುಗಂಧ ಭರಿತವಾಗಿರ್ತವೆ, ಮರದಿಂದ ಅರಮನೆ ತಂಪಾಗಿರುತ್ತೆ. ಈ ಎಲ್ಲ ರೀಸನ್ ಇಟ್ಕೊಂಡು ಜಾಸ್ತಿ ಮರವನ್ನು ಬಳಸಿದ್ದಾರೆ. ಈ ಸೂಪರ್ ಸ್ಟ್ರಕ್ಚರ್ ಅನ್ನೋದು ಏನು ಮರದ್ದಿದೆ, ಈ ಮರದ ಭಾಗ ಎಲ್ಲ ಕಂಪ್ಲೀಟ್ ಸುಟ್ಟಾಕಿದೆ ಸರ್. ನೋಡಿ, ಈ ಸೂಪರ್ ಸ್ಟ್ರಕ್ಚರ್ ಕೂಡ ಈಗ ನಮಗೆ ಉಳ್ಕೊಂಡಿರೋದು ಈ ಕಲ್ಲಿನ ಬೇಸ್ಗಳು ಮಾತ್ರ ಈ ಭಾಗದಲ್ಲಿ ಉಳ್ಕೊಂಡಿದೆ. ಈ ಥರದ ಅರಮನೆಗಳು ಇದ್ವು ಅಂತ. ಸೊ ಈಗ ಕಮಲ್ ಮಹಲ್ ಹತ್ರ ನಾವು ಹೋಗೋಣ ಸರ್. ಅಲ್ಲಿ ಹತ್ತಲಿಕ್ಕೆ ಮೇಲೆ ಅಲೌಡ್ ಇಲ್ಲ, ಅಕ್ಕಪಕ್ಕದಲ್ಲಿ ನಾವು ನೋಡ್ಬೋದು. ಬನ್ನಿ ಅಲ್ಲಿ ಹೋಗೋಣ. ಸಮ್ಮರ್ ಪ್ಯಾಲೇಸ್, ರಾಣಿಯವರ ಸಮ್ಮರ್ ಪ್ಯಾಲೇಸ್.
ನಾವು ಹೋಗೋಣ ಈಗ ರಾಣಿಯವರ ಸಮ್ಮರ್ ಪ್ಯಾಲೇಸಿಗೆ ಹೋಗ್ತಾ ಇದ್ದೀವಿ. ಚೆನ್ನಾಗಿ ಕಾಣ್ತಾ ಇದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ.
ಗಟ್ಟಿಯಾದದ್ದು ಉಳ್ಕೊಂಡಿದೆ.
ಇಲ್ಲೇನೋ ಒಂದು ಬೋರ್ಡು ಸಹ ಹಾಕಿದ್ದಾರೆ ನೋಡಿ, ರಾಣಿ ಅರಮನೆಯ ಅಧಿಷ್ಠಾನ ಅಂತ ಇಲ್ಲಿದೆ. ಬೇಸ್ಮೆಂಟ್ ಇದು. ಇದೇ ಅವ್ರು ಹೇಳಿದ್ದು ಅರಮನೆ ಆಗಿತ್ತಂತೆ. ಇದು ಸಹ ದೊಡ್ಡದು. ಮೇಲೆ ಗಂಧದ ಮರದಿಂದ ಇದನ್ನು ಅರಮನೆ ಮಾಡಿದ್ರಂತೆ ಮೇಲ್ಛಾವಣಿಯಿಂದ. ಅದೇನಾಯಿತು, ಬೆಂಕಿ ಹಚ್ಚಿ ಅದನ್ನು ಸುಟ್ಟಾಕಿದ ಮೇಲೆ ಅದು ಬೇಸ್ಮೆಂಟ್ ಮಾತ್ರ ಉಳ್ಕೊಂಡಿದೆ. ಫೌಂಡೇಶನ್ ಅಂತ ಏನು ಹೇಳ್ತೀವೋ ಅದು ಮಾತ್ರ ಉಳ್ಕೊಂಡಿದೆ, ಮತ್ತೆಲ್ಲ ಸುಟ್ಟು ಹೋಗಿದೆ. ನಾವು ಬಹಳಷ್ಟು ಅರಮನೆಗಳನ್ನೆಲ್ಲ, ಕಲ್ಲಿನ ಕೋಟೆಗಳನ್ನೆಲ್ಲ ನೋಡ್ತೀವಿ. ಎಲ್ಲ ಕಡೆನೂ ಅದೇ ಥರನೇ ಸುಟ್ಟಾಕಿ ಏನು ನಮ್ಮ ಇದ್ರ ಮೇಲೆ ಅರಮನೆ, ನಮ್ಮ ರಾಜ್ಯದ ಮೇಲೆ ಏನು ದಾಳಿ ಮಾಡ್ತಾರೆ ವಿದೇಶಿಯರು, ಅದನ್ನೆಲ್ಲ ಸುಟ್ಟಾಕಿ ಏನು ಇಲ್ಲಿದ್ದ ಹಂಗೆ ಮಾಡಿದ್ದಾರೆ. ಸುಮಾರಷ್ಟು ನಾವು ಉದಾಹರಣೆಗೆ ಈಗ ಕವಲೆದುರ್ಗನೂ ನೋಡ್ತೀವಿ, ಅಲ್ಲೂ ಸಹ ದೊಡ್ಡ ಅರಮನೆ ಇತ್ತು ಹಿಂದೆ, ಅದನ್ನು ಸಹ ಸುಟ್ಟಾಕಿ ಈಗ ಏನೂ ಇಲ್ಲ, ಬರೀ ಅವಶೇಷ ಮಾತ್ರ ಉಳ್ಕೊಂಡಿದೆ, ಬರೀ ಕಲ್ಲುಗಳು ಮಾತ್ರ ಉಳ್ಕೊಂಡಿದೆ. ಅಲ್ಲಿಂದ ಎಂಟ್ರಿ ಅಂತೆ. ತುಂಬ ಚೆನ್ನಾಗಿದೆ ನೋಡಿ, ಏನು ಚೆನ್ನಾಗಿ ಕಟ್ಟಿದ್ದಾರೆ, ಬಹಳ ಚೆನ್ನಾಗಿದೆ. ನೋಡಿದಷ್ಟು ನೋಡೋಣ.
ನೋಡಿ, ಯಾರು ಹತ್ರದಲ್ಲಿ ಹೋಗಿ ನೋಡಿ ಬರೋರು ಇದ್ರೆ ನೋಡ್ಕೊಂಡ್ ಬನ್ನಿ ಈ ಪಕ್ಕದಿಂದ.
ಇಲ್ಲೊಂದು ಕಾವಲು ಗೋಪುರ ಅಂತ ಏನು ಹೇಳಿದ್ರೆ ಅದು ಇಲ್ಲೂ ಒಂದಿದೆ ನೋಡಿ.
ಹೌದು, ಮೂರಿದೆ ಮೇಡಮ್ ಅವರೇ. 1 2 3.
ಆ ಸೈಡ್ ಒಂದಿದೆ, ಅಲ್ಲೊಂದಿದೆ, ಮೂರೇನ ಇದೆ. ಪ್ರವಾಸಿಗರು ತುಂಬ ಜನ ಇದ್ದಾರೆ, ಪ್ರತಿದಿನನೂ ಇದೇ ಥರ ಬರ್ತಾ ಇರ್ತಾರೆ.
ಇದೆ ಮೇಲತ್ತಾಗಿಲ್ಲ, ಕೆಳಗಡೆಯಿಂದ ನೋಡ್ಬೇಕು. ನೋಡಿ, ಯಾರಿಗೆ ಫೋಟೋಗ್ರಫಿ ಬೇಕೋ ಫೋಟೋಗ್ರಫಿ ಮಾಡ್ಕೊಳ್ಳಿ. ಮೇಲೆ ಹತ್ತಬಾರ್ದು, ಕೆಳಗಡೆಯಿಂದ ನೋಡ್ಬೇಕು.
ಮೇಲೆ ಹತ್ತಕ್ಕೆ ಬಿಡಲ್ಲಂತೆ, ಕೆಳಗಡೆಯಿಂದ ಮಾತ್ರ ನೋಡ್ಕೊಂಡು ಬರೋದಂತೆ. ನಾವು ಇಲ್ಲಿ ಒಂದು ಫೋಟೋ ತೆಕ್ಕೊಳ್ಳೋಣ ನೋಡಿ. ಸುತ್ತ ನೋಡಿ ಒಂದ್ಸರಿ ಕಾಣ್ತಾ ಇರ್ಬೋದು ನಿಮಗೆ.
ನೋಡಿ ಮೇಡಮ್, ಫೋಟೋಗ್ರಫಿ ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ. ಮೇಲೆ ಹತ್ತಬಾರ್ದು, ಕೆಳಗಡೆಯಿಂದ ತೆಗಿಬೇಕು ಫೋಟೋಸ್. ನೋಡ್ಕೊಂಡು ಎಲ್ಲರೂ ಈ ಕಡೆ ಬರ್ಬೇಕು ಮುಂದೆ.